ತೌಸಂಡ್ ಕಿಲೋಮೀಟರ್ಸ್ ಮಾಡೋ ಟೈಮ್ ಬಂತು. ಗ್ಲಾಸ್ ಪಿ ಪಿ ಎಫ್ ಹಾಕಿರೋದಕ್ಕೆ ಫುಲ್ ಗ್ಲಾಸಿ ಲುಕ್ ಬಂದ್ಬಿಟ್ಟಿದೆ. ಯಾರು ಇದು? ಜಗನ್ಮೋಹನ್ ಬಾಬುನಾ? ಈ ಗಾಡೀಲಿ ಮೈನಸ್ ಒಂದೇ ಅಂದರೆ ಬ್ರೇಕ್. ನೋಡಿ ಸ್ನೇಹಿತರೆ, ಇಷ್ಟು ಪ್ಲೇ ಇದೆ, ಏನು ಬ್ರೇಕ್ ಆ್ಯಕ್ಷನ್ನೇ ಇಲ್ಲ ಆ್ಯಕ್ಚುಲಿ. ಓ ಮಚ್ಚ, ರ್ಯಾಲಿ ಗುರು ಈ ಊರು ಫುಲ್ಲು. ಏನು ಗುರು ಹಿಂಗ್ ಸಾಯ್ತವ್ರು ಇವರು? ಇಷ್ಟು ಯಪ್ಪ, ಹತ್ತು ಕುತ್ಕೊಂಡ್ಬಿಟ್ಟವನಂತೆ ಹುಡುಗ. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಫೈನಲಿ ನಮ್ಮ ಆರ್ ಎಸ್ ಫೋರ್ ಫೈವ್ ಸೆವೆನ್ನ ತೌಸಂಡ್ ಕಿಲೋಮೀಟರ್ಸ್ ಮಾಡೋ ಟೈಮ್ ಬಂತು. ಸೊ ಸೆವೆನ್ ಸಿಕ್ಸ್ಟೀನೋ ಸೆವೆನ್ ಸೆವೆಂಟೀನೋ ಆಗಿದೆ. ಸೊ ಇವತ್ತು ಒಂದು ರೈಡ್ ಹಾಕ್ಕೊಂಡಿದ್ದೀವಿ ಪೆನುಕೊಂಡ ಫೋರ್ಟ್ಗೆ. ಇವತ್ತು ತೌಸಂಡ್ ಕಿಲೋಮೀಟರ್ಸ್ ಆಗಿಬಿಡುತ್ತೆ, ಫಸ್ಟ್ ಸರ್ವಿಸ್ಗೆ ಹೋಗುತ್ತೆ ಗಾಡಿ. ಸೊ ನಮ್ಮ ಜೊತೆ ಇದೆ R S V four eleven hundred factory ನಮ್ಮ ಫರಾನ್ ಅವ್ರದ್ದು. ಸೊ ಫರಾನ್ ಅವ್ರದ್ದು R S four five seven ಇಲ್ಲಿದೆ ನೋಡಿ. ಸೊ ಇದು ಡೆಲಿವರಿ ಡೆಲಿವರಿ ವಿಡಿಯೋ ನಮ್ಮ ರಂಜನ್ ಚಾನಲಲ್ಲಿ ಬಂದಿತ್ತು, ರಂಜನ್ ರೆಡ್ಡಿ ಚಾನಲಲ್ಲಿ. ಸೊ ಇವ್ರೇನು ಮಾಡಿದ್ದಾರೆ, ಈ ಗಾಡಿಗೆ ಗ್ಲಾಸ್ ಪಿ ಪಿ ಎಫ್ ಹಾಕಿದ್ದಾರೆ. ಸೊ ಅದನ್ನು ನಿಮಗೆ ಒಂಥರ ಎನ್ಹ್ಯಾನ್ಸ್ ಮಾಡಿದೆ ನೋಡಿ, ಒಂಥರ ಶೈನಿಶ್ ಲುಕ್ ಬಂದ್ಬಿಟ್ಟಿದೆ ಇದು, ಕೆಮಿಲಿಯನ್ ಲುಕ್ಕು. ಸೊ ಅದರ್ವೈಸ್ ಇದು ಆ್ಯಕ್ಚುಲಿ ಮ್ಯಾಟ್ ಟೆಕ್ಸ್ಚರ್ ಇರೋದು. ಗ್ಲಾಸ್ ಪಿ ಪಿ ಎಫ್ ಹಾಕಿರೋದಕ್ಕೆ ಫುಲ್ ಗ್ಲಾಸಿ ಲುಕ್ ಬಂದ್ಬಿಟ್ಟಿದೆ. ಸೊ ಇದು ಪ್ರಿಸ್ಮ್ಯಾಟಿಕ್ ಡಾರ್ಕ್ ಆ ಕಲರ್ ಇದು ಗಾಡಿ, ಕ್ರೇಜಿ ಅಲ್ಲ. ಸೊ ನಮ್ಮದು racing stripes. Let's go. Actually ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. So rear A B S disable ಮಾಡೋದಕ್ಕೆ ಮೋಡ್ ಬಟನ್ ಒತ್ತಿಡ್ಕೋಬೇಕು. ಹಾಂ, rear A B S and A T C disabled. So Farhan ಒಂದು ಟಿಪ್ ಕೊಟ್ಟ, rear A D A B S disable ಮಾಡ್ಬಿಡ್ಗುರು, ಅವಾಗ front A B S intrusion ತುಂಬ ಕಮ್ಮಿ ಇರುತ್ತೆ, ನಿಂಗೆ ಒಳ್ಳೆ ಗ್ರಿಪ್ಸ್ ಇರುತ್ತೆ, ಬೈಟ್ ಚೆನ್ನಾಗಿರುತ್ತೆ, ಎ ಬಿ ಎಸ್ ಇಂಟ್ರೂಷನ್ ಇರೋದಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ರೇರ್ ಮಾತ್ರ ಆಫ್ ಮಾಡಿದ್ದೀನಿ, ಫ್ರಂಟ್ ಆಫ್ ಮಾಡೋಕ್ಕಾಗಲ್ಲ. ನೋಡೋಣ, let's have a blast. ಹ್ಞೂ ಅಪ್ರಿಲಿಯಾ ರೈಡ್ ಇದೆ. ಡ್ಯಾಡಿ ಡ್ಯಾಡಿ ಜೊತೆ ಮಕ್ಕಳು ಹೋಗ್ತಾ ಇದ್ದಾವೆ. Eleven hundred factory R S four five seven. ಅಲ್ಲ, ಡ್ಯಾಡಿ ಜೊತೆ ಇಬ್ಬರು ಮಕ್ಕಳು, ಆ ಮಕ್ಕಳ ಫ್ರೆಂಡು ಒಬ್ಬ.
ಇವನ್ ಸ್ಯಾಮ್ ಏನಕ್ಕೆ ಅಡ್ಡಾಡ ಬರ್ತಾವನ, ಅವ್ನು ಮುಂದೆ ಹೋಗ್ಬೇಕು ಆ್ಯಕ್ಚುಲಿ. ಯಪ್ಪ, ಸಿಕ್ಕಾಪಟ್ಟೆ ಕಾರ್ಗಳಿದಾವೆ. ಓ, ಜಗನ್ಮೋಹನ್ ಬಾಬುನಾ? ಅಯ್ಯೋ ಡೋರ್ಗಳೆಲ್ಲ ತೆಗಿತವ್ರು. ಯಾರು ಇದು? ಏಯ್ ಸುಮ್ಮನೆರಪ್ಪ, ಇವನು ಹಾಕೊಂಡು ವಾಂಚ್ಬಿಡ್ತಾರೆ ಅಷ್ಟೇ. ಆಮೇಲೆ ಯಾರೋ ಪೊಲಿಟಿಷಿಯನ್. ಏನೋ ಇದು ಇಷ್ಟೊಂದು ಬಸ್ಗಳು. ಬ್ರೇಕ್ಸು ಹೆವಿ ಫೇಡ್ ಆಗ್ತೈತೆ ಮಚ್ಚ ಇವಾಗ ಟೆಂಪ್ರೇಚರ್ ಜಾಸ್ತಿ ಆದಮೇಲೆ. ಹ್ಞೂ ಒಂಥರ ಲೆವರ್ ಫುಲ್ ಒಳಗೋಯ್ತೈತೆ. ಈ ಗಾಡೀಲಿ ಮೈನಸ್ ಒಂದೇ ಅಂದರೆ ಬ್ರೇಕ್ ಇವಾಗ ಎವಿಡೆಂಟಾಗಿ ಗೊತ್ತಾಗ್ತಾ ಇದೆ.
ನೋಡಿ ಸ್ನೇಹಿತರೆ, ಇಷ್ಟು ಪ್ಲೇ ಇದೆ, ಏನು ಬ್ರೇಕ್ ಆ್ಯಕ್ಷನ್ನೇ ಇಲ್ಲ ಆ್ಯಕ್ಚುಲಿ. ಸೊ ಲೆವರ್ ನಿಮ್ಗೆ ಅಷ್ಟು ಒಳಗೊಟ್ಟೋಗಿದೆ ಇವಾಗ ಬ್ರೇಕ್ ಬೈಟ್ ಪಾಯಿಂಟ್ ರೀಚ್ ಆಗೋಕ್ಕೆ. ನೋಡಿ, ಇಷ್ಟು ಇಷ್ಟು ಒತ್ತಿದ್ರು ಏನು ಬ್ರೇಕ್ ಫೀಲೇ ಇಲ್ಲ. ಫುಲ್ ಹಿಡ್ದಿಕ್ಕೊಂಡ್ರೆ ಮಾತ್ರ ಬ್ರೇಕ್ ಪಾಯಿಂಟು ಬರ್ತಾ ಇದೆ ಬೈಟು. ಸೊ ಅದು ಇನ್ನೂ ಫೇಡ್ ಆಗುತ್ತೆ, ಇನ್ನೂ ಜಾಸ್ತಿ ಹೀಟ್ ಆಗ್ತಾ ಇದ್ದಂಗೆ ಇನ್ನೂ ಜಾಸ್ತಿ ಫೇಡ್ ಆಗಿಬಿಡುತ್ತೆ. ನೋಡಿ, ಇದೇ first problem in R S four five seven. ಇದು ಆಲ್ರೆಡಿ ಎಲ್ಲ ರಿವ್ಯೂವರ್ಸು ಹೇಳಿದ್ದಾರೆ, ಟ್ರ್ಯಾಕಲ್ಲಿ ಹೋಗೋರು ಎಸ್ಪೆಷಲಿ ಬ್ರೇಕ್ ಫೇಡಿಂಗ್ ಇಶ್ಯೂ ಎಲ್ಲ ಕಡೆ ಬರ್ತಾ ಇದೆ ಆಲ್ರೆಡಿ. ಸೊ ನಾವು ಇದನ್ನು ಪಬ್ಲಿಕ್ ರೋಡ್ಸಲ್ಲೂ ಫೇಸ್ ಮಾಡ್ತಾ ಇದೀವಿ ನೋಡಿ ಇವಾಗ. ಅಲ್ಲ, ಲೆವರ್ ತುಂಬ ಒಳಗೊಳಗೆ ಹೋಗ್ತಾ ಇದೆ, ಅದು ಯಾವಾಗ ಬೈಟ್ ಕಳ್ಕೊಳ್ಳುತ್ತೋ ಗೊತ್ತಿಲ್ಲ. ಆಮೇಲಿಂದ ಒಂದು ಪಾಯಿಂಟಲ್ಲಿ ಬ್ರೇಕೇ ಸ್ಟಾಪ್ ಆಗಿಬಿಡುತ್ತೆ, ಹೆವಿ ಡೇಂಜರು. ಮಚ್ಚ ಇರೋ, fuel, you want to put fuel? How many kilometres left range ಎಷ್ಟಿದೆ ನಿಂದ್ರಲ್ಲಿ? ಮತ್ತು ವಾಪಸ್ ಹೋಗಿ ಹೆಂಗಿರು ನಾನು ಹಾಕ್ಸ್ಬೇಕು, ಬಂದ್ಬಿಡು ಹಂಗಾರೆ, ಮೂರು ಜನ ಹಾಕ್ಸ್ಕೊಂಬಂದ್ಬಿಡೋಣ. ಓ ಮಚ್ಚ, ರ್ಯಾಲಿ ಗುರು ಈ ಊರು ಫುಲ್ಲು. ಈ ತಲೆನೋವು ಇಲ್ಲಿ. ಇವ್ರೇನು ಬಿಸಿಲಲ್ಲೇ ಈ ರ್ಯಾಲಿಗಳನ್ನ ಮಾಡಿಕೊಂಡು ಯಪ್ಪ. ಆಬ್ವಿಯಸ್ಲಿ ಮಾಮ್, ಯಾರು ಬರ್ತಾರೆ, ಎಲ್ಲ ದುಡ್ಡು ಕೊಟ್ಟೆ ಕರ್ಸ್ಕೊಂಡಿರೋದು. ಇವತ್ತು ಗೆಟ್ ರೋಸ್ಟ್ ಪ್ರೋಗ್ರಾಮ್. ಅಣ್ಣ ಕೊಂಚಂ. ಓ ಇಲ್ಲೇ ಐತೆ ಬಂಕು. ಮಚ್ಚ ಬಂಕ್ ಆಗ್ತಾ ಇದ್ದಂಗಿಲ್ಲೋ ಪೆಟ್ರೋಲ್ ಯಾರೂ ಹಾಕ್ತವ್ರಾ? లేదా? ఓ ఫక్ ఉందా? ఇంకెంత దూరం అన్నా? ఎంత దూరం? హాఫ్ కిలోమీటర్. మచ్చా నడి. ಆಂಧ್ರ వాళ్ళు ಪೊಲಿಟಿಕ್ಸ್ ಎಲ್ಲ ಮಚ್ಚ ಇಲ್ಲಿ ಎಲ್ಲದಕ್ಕೂ ಕ್ರೇಜೆ. ಫಿಲಮ್ ಸ್ಟಾರ್ಸ್ಗೂ ಅವಾನೆ. ಇಲ್ಲಿ ಯೂಟ್ಯೂಬರ್ ಆದರೆ ಮಾತ್ರ ಮೆರ್ಸ್ಬಿಡ್ತಾರೆ, ಅನ್ನ ವಚ್ಚಂಡ್ರು ಅಂದ್ಬಿಟ್ಟು ಫುಲ್ ಊರು ಊರ ಜಾತ್ರೆ ಮಾಡಾಕ್ಬಿಡ್ತಾರೆ ಇವಾಗ. ಈ ರೋಡ್ಲೇ ಇಲ್ಲ. ಹಾಂ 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 ಹಾಂ.
A few moments later.
ಹಬ್ಬ ಫೈನಲಿ ಇಲ್ಲೊಂದು ಬಂಕ್ ಸಿಕ್ತು. ಸೊ ನಮ್ಮ ಫರಾಮ ಫರಾನ್ ಅವ್ರದ್ದು ಗಾಡಿ ನಿಂತೋಗ್ಬಿಟ್ಟಿತ್ತು ಅರ್ಧದಲ್ಲೇ. ಸೊ ನಾವಿಲ್ಲಿ ಬಂದು ರಂಜನ್ನು ಒಂದು ಬಾಟ್ಲ್ ಎತ್ಕೊಂಡು ಹೋಗಿ ವಾಪಸ್ಸು ಒಂದು ಬಾಟಲ್ ಪೆಟ್ರೋಲ್ ಹಾಕ್ಕೊಂಡು ಇಬ್ಬರನ್ನೂ ಕರ್ಕೊಂಬಂದ ಬಂಕಿಗೆ. ಸೊ ಇದು ಎಮ್ ಟಿ ಅಂತ ತೋರ್ಸೋಕೆ ಸ್ಟಾರ್ಟ್ ಆದಮೇಲೆ ನಿಂತೋಗ್ಬಿಡುತ್ತೆ, ಅನ್ಪ್ರಿಡಿಕ್ಟಬಲ್. ಎಷ್ಟು ಓಡುತ್ತೆ ಅಂತ ತೋರಿಸೋದೇ ಇಲ್ಲ, ಮೀಟ್ರ್ ಬ್ಲ್ಯಾಂಕ್ ಆಗೋಗ್ಬಿಡುತ್ತೆ ರೇಂಜು. ಸೊ ಇಲ್ಲಿ ಲೋಕಲ್ಸ್ ಅವ್ರನ್ನ ಕೇಳಿದ್ವಿ, ರ್ಯಾಲಿ ಏನಿದ್ರು ಕೆಳಗಡೆ ಮಾತ್ರ ಮಾಡ್ತಾ ಇರೋದಂತೆ, ಅಲ್ಲಿ ಬೆಟ್ಟದ ಮೇಲೆ ಏನಿಲ್ಲ, ಪೆನುಕೊಂಡ ರೂಟಲ್ಲಿ ಏನು ಯಾರೂ ಇರಲ್ಲ, ವೀಕ್ ಡೇ ಬೇರೆ ಇವತ್ತು. So hopefully we get to have some good corner sessions there. ಇಲ್ಲ ಅಂದರೆ ಅದೂ ಬೊಕ್ಕೇನೆ.
ಏನು ಗುರು ಹಿಂಗೆ ಸಾಯ್ತವ್ರು ಇವರು ಈ ಸ್ಕಾರ್ಪಿಯೋ ಮೇಲೆ ಹತ್ಕೊಂಡು? ಏನು ಬೇಕು ಇವ್ರಿಗೆ? ಥೂ ಯಪ್ಪ, ಏನೋ ಬಿಸಾಕ್ತವ್ರೆ ಶಾಲ್ಗಳ. ಅಯ್ಯೋ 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 ಲೇ, ಏನ್ರೋ ಇವರು ಬೆಗ್ಗರ್ ನನ್ನ ಮಕ್ಕಳ. ದುಡ್ಡುಗೋಸ್ಕರ ಅದು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತಾರೆ ಈ ಜನ, ಅದು ಚಿಲ್ಲರೆ ಕಾಸುಗೋಸ್ಕರ. ಇವನು ಯಾರು ಹಸ್ಕೊಂಬಂದ್ಬಿಟ್ಟವನೆ? ಯಾರು ಗುರು ಇವನು? ಊಸಿ ಊಸಿ ಹಾಂ ಹತ್ತು ಕುತ್ಕೊಂಬಿಟ್ಟವನಂತೆ ಹುಡುಗ. ಯಪ್ಪ, ನಾನೇನೋ ಪರಾನೇ ಹತ್ತಿಸ್ಕೊಂಡವನೇ ಅನ್ಕೊಂಡೆ, ಅವನೇ ಹತ್ತು ಕುತ್ಕೊಂಡ್ಬಿಟ್ಟವನಂತೆ. ಅಯ್ಯೋ ಸ್ವಾಮಿ, ವೀಕ್ ಡೇ ಬಂದರೆ ಆರಾಮಾಗಿರುತ್ತೆ ಅಂತ ಬಂದರೆ ಇವತ್ತೇ ಜಾತ್ರೆ ಇಟ್ಕೊಂಬಿಟ್ಟವ್ರು ಹೋಗಿಲ್ಲಿ. ಇಲ್ಲೂ ಏನೋ ಕಿತ್ತಾಡ್ ಸಾಯ್ತವ್ರೆ. ಓ ಫಕ್, ಏನಿದು? ಇದೆ ಅಲ್ವಾ ಪೆನುಕೊಂಡ ರೂಟು? ಇನ್ನ ಮುಂದೆ ಅಲ್ಲ? ಹಾಂ, ನಡಿ ನಡಿ ನಡಿ. We need peace, total peace. We are already peace peace. ನಡಿ ಗುರು, ಹೇಳ್ತೀನಿ. ಓ ಎಸ್, ಟೋಟಲ್ ಬ್ಯೂಟಿ. ಹ್ಞೂ.
ಸಕ್ಕತ್ತಾಗಿದ್ದಾರ ಸೆಷನು. ಬೇಕಂದ್ರೆ ಡೌನ್ಗೆ ಹೋಗ್ಬಿಟ್ಟು ತಿರ್ಗಾ ಬಂದ್ಬಿಡ್ಬೋದು. ಸುಮ್ಮನೆ ಒಂದು ಕಾರ್ನರ್ ಮಾಡ್ದಂಗೆ ಇರುತ್ತೆ. ಈ ಥರ ಟ್ರ್ಯಾಕ್ ಸಿಕ್ಕಲ್ಲ ತಿರ್ಗಾ ತಿರ್ಗಾ. We can do one more session, all three of us.
Hey, I don't want it.
That you can do anything in this road. <laughs> These bikes are crazy for this track. No, remove that plate. Why you want to want that plate? I remove it off. Nothing is there in front.
Yeah, yeah, I remove. Sir, on that bike also. Crazy.
Hmm.
Chilled water step. Somebody hop down your bike. This is performance upgrade.
Yeah, he sat off. When I had to stop, no, he just climbed up and he sat off.
<laughs>
Then I <laughs> took a little farther and dropped him.
Coming all the way only for this place, it was worth.
One side I, I gave revs is like.
Hmm, yeah, yeah, here you are supposed to be very careful.
All will jump on you.
Yeah, yeah, correct.
Yeah, yeah.